ಬಂತು ನೋಡ್ರಿ ಆನೆ. ಅಡಿ ನೋಡಿ ಹಿಂಗೆ ಮಲಗ್ತೈತೆ. ಏ ಎರಡು ಕಾಲಿಟ್ಟು ಎರಡು ರೆಡಿ ಮಾಡೋರು ನೋಡಿ. ಸೊ ಸ್ನೇಹಿತರೆ, ಇವಾಗ ಬೆಂಗಾಲ್ ಸಫಾರಿಗೆ ಬಂದಿದ್ದೀನಿ. ಸಿಲಿಗುರಿಯಲ್ಲಿ ಬೆಂಗಾಲ್ ಸಫಾರಿ ಅಂತೇಳಿ ಸಿಲಿಗುರಿಯಲ್ಲಿದೆ. ಸೊ ಇವಾಗ ಇಲ್ಲಿ ಸಫಾರಿಗೆ ಹೊರಟಿದ್ದೀವಿ. ಹುಲಿಯ ಸಫಾರಿ, ಹುಲಿ, ಚಿರತೆ, ಕರಡಿ ಇದೆಲ್ಲ ತೋರಿಸ್ತಾರೆ ಇವಾಗ. Bengal safari zoo, West Bengal zoo authority ಇವಾಗ ಎಂಟ್ರ್ ಆಗ್ತಾಯಿದ್ವಿ. ಇಲ್ಲಿ ಒಳಗಡೆ ಹೋಗಿ ಒಂದು ಟಿಕೆಟ್ ಮಾಡಿಸ್ಕೊಂಡು ಪಟ್ ಅಂತ ಸಫಾರಿಗೆ ಹೋಗ್ಬಿಡೋಣ. ಸೊ ಬಂಗಾಳದ ಹುಲಿಯನ್ನು ನೋಡಬೇಕು ಅಂತಂದರೆ bengalsafari ಸುಂದರ್ಬನಲ್ಲಿ, ಕಲ್ಕತ್ತಾದಲ್ಲಿ ಸುಂದರ್ಬನ್ ಹತ್ರ ಹೋಗ್ಬೇಕಾಯ್ತು. ಸೊ ಅಲ್ಲಿ ಹೋಗಿಲ್ಲ. ಇವಾಗ ಸಿಲಿಗುರಿಯಲ್ಲಿ ಬೆಂಗಾಲ್ ಹುಲಿ ನೋಡೋಣಂತೆ. ಸುಂದರ್ಬನ್ಗೆ ಆದರೆ ಟ್ರೈ ಮಾಡಬೇಕು. ಸೊ ನೋಡ್ರಿ, ಅದು ಒಬ್ಬೊಬ್ಬ ಏನು ಹಾಕೋರೆ ನೋಡ್ರಿ, ಹುಲಿನ ನೋಡೋಕೆ ಹೋಗೋಣ ಅಂತ ಬನ್ನಿ. ಸೊ ಸ್ನೇಹಿತರೆ, ಈ ಬೆಂಗಾಲದ ಹುಲಿಗಳು ಸ್ಟ್ರಾಂಗೆಸ್ಟ್ ಟೈಗರ್ಸ್ ಇನ್ ಪ್ರಪಂಚದಲ್ಲಿ. ಸೊ ಇವು ತೊಂಬತ್ತು ಕೆ ಜಿಯಿಂದ ಇನ್ನೂರ ಇಪ್ಪತ್ತೈದು ಕೆ ಜಿ ತೂಕದಲ್ಲಿ ಇರ್ತವೆ. ತುಂಬ ಮಸ್ಕ್ಯುಲರ್ ಟೈಗರ್ಸ್ ಅಂತೆ. ಸೊ ಹಾಗೆ ತುಂಬ ಸ್ಟ್ರಾಂಗೆಸ್ಟ್ ಟೈಗರ್ಸು. ಸೊ ಇದು ಬಂಗಾಳದ ಹುಲಿ ಒಂದು ಸಲ ಒಂದು ಪಂಚ್ ಮಾಡ್ತು ಅಂದರೆ ಅದ್ರ ಕೈಯಲ್ಲಿ, ಅಂದರೆ ಪಂಜ ಎತ್ತಿ ಬಿಡುತ್ತೆ ಅಂತಾರಲ್ಲ, ಆ ಥರ ಅದ್ರ ಕೈಯಲ್ಲಿ ಪರ್ಚುತ್ತಲ್ಲ, ಅದು ಒಂದು ಸಾವಿರದ ಐವತ್ತು ಪಿ ಎಸ್ ಐಗೆ ಸಮವಾಗಿರುತ್ತಂತೆ. ಸೊ ನೋಡ್ಬೇಕು ಇವಾಗ ಆ ಬೆಂಗಾಲದ ಹುಲಿ ಹೆಂಗಿರುತ್ತೆ ಅಂತ. ಬನ್ನಿ ಸಫಾರಿಗೆ ಹೋಗೋಣ ಆ ಬಂಗಾಳದ ಹುಲಿನ ನೋಡೋಕ್ಕೆ. ಇವಾಗ ಟಿಕೆಟ್ ತಗೊಂಡಿದ್ದೀನಿ. ಒಂದು ಜಾಯ್ ಸಫಾರಿ ಅಂತ ಆನೆ ಮೇಲೆ ಕೂತ್ಕೊಂಡು ರೈಡ್ ಹೋಗೋದು ಕಾಡಿನಲ್ಲಿ. ಇನ್ನೊಂದು ಗ್ರ್ಯಾಂಡ್ ಸಫಾರಿ ಅಂತ, ಅದು ಟೈಗರು ಮತ್ತು ಲಿಯೋಪರ್ಡು ಮತ್ತು ಕರಡಿ ಇದನ್ನೆಲ್ಲ ತೋರಿಸ್ತಾರೆ, ನಾರ್ಮಲ್ಲು ಬಸ್ನಲ್ಲಿ ಹೋಗುವಂಥ ಸಫಾರಿ. ಸೊ ಇವಾಗ ಫಸ್ಟು ಜಾಯ್ ರೈಡ್ ಹೋಗ್ಬಿಟ್ಟು ಅದಾದಮೇಲೆ ಗ್ರ್ಯಾಂಡ್ ಸಫಾರಿ ಹೋಗ್ತೀನಿ. ಸೊ ಬನ್ನಿ ಇವಾಗ ಹೋಗೋಣ ಅಂತೆ.
कैमरा ऑफ कीजिए और अंदर कर लो, ठीक है।
ಸೊ ಅಲ್ಲಿ ನೋಡ್ತಾ ಇದ್ದೀರಿ, ಇದೇ ಪಾರ್ಕ್.
ಈ ಪಾರ್ಕಿಗೆ ಎಂಟ್ರಿ ಇವಾಗ bengalsafari. ಸೊ ಇಲ್ಲೊಂದು ಫೋಟೋ ಹೊಡ್ಕೊಂಬಿಡೋಣ. ಸೊ ಇಲ್ಲಿ ಎಲಿಫೆಂಟ್ ರೈಡಿನ ಪಿಕಪ್ ಪಾಯಿಂಟಿಗೆ ಬಂದಿದ್ದೀನಿ. ಕರೆಕ್ಟಾಗಿ ಮೂರು ಗಂಟೆಗೆ ಒಂದು ಆನೆ ಮೇಲೆ ಕೂತ್ಕೊಂಡು ಸಫಾರಿ ಹೋಗಬೇಕು. ಸೊ ನೋಡೋಣ, ಕಾದು ನೋಡೋಣ, ಇನ್ನೂ ಟೈಮ್ ಇದೆ. ಸೊ ಅಲ್ಲ, ನಾನು ಹದಿನೈದು ನಿಮಿಷ ಮುಂಚೆ ಇದ್ದೀನಿ ಇಲ್ಲಿ. ಸೊ ಇಲ್ಲೊಂದು ಟವರ್ ಮಾಡವ್ರೆ, ಇದ್ರ ಮೇಲೆ ಕುತ್ಕೊಂಡು ಆನೆಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಮೋಸ್ಟ್ಲಿ ಆನೆ ಮೇಲೆ ಹಾಕೋದಕ್ಕೆ ಈ ಬೆಡ್ಗಳು ಇಟ್ಟಿದ್ದಾರೆ ನೋಡಿ. ಆನೆ ಬರ್ತಾ ಇದ್ದಾವೆ ನೋಡಿ. ಆನೆ ಬಂತೊಂದಾನೆ ಯಾವೂರಾನೆ, ಎಲ್ಲಿಗೆ ಬಂತು ದಾರಿ ತಪ್ಪಿ ಬಂತು ಅನ್ನೋ ಹಾಡು ಇವಾಗ ನೆನಪು ಬರ್ತಾ ಇದೆ. ಸೊ ನೋಡ್ರಿ, ಎರಡು ಆನೆ ಅಲ್ಲೊಂದು ಹಿಂದೆ ಬರ್ತಾ ಇದೆ, ಇದೊಂದು ಮುಂದೆ ಬರ್ತಾ ಇದೆ. ಎಷ್ಟು ನೀಟಾಗೆ ಕರೀತಾವ್ರೆ, ಹಂಗೆ ಬರುತ್ತದ ನೋಡಿ. ಎಷ್ಟು ಸ್ಲೋಗೆ ಎಷ್ಟು ನೀಟಾಗೆ ಬರುತ್ತದ. ಗಜಗಾಂಭೀರ್ಯ ಆನೆದು. ಭಯ आना रेडिंग का बैग मेरे पास है, बैग बैग प्रॉब्लम नहीं है, बैग बैग का प्रॉब्लम नहीं है। मैं के सामान है, ಕ್ಯಾಮ್ರಾ ಸಾಮಾನ್ है. ಬಂತು ನೋಡ್ರಿ ಆನೆ, ಎಷ್ಟು ಗಜಗಾಂಭೀರ್ಯದಿಂದ ಬರ್ತದೆ ಒಂದೊಂದೇ ಹೆಜ್ಜೆ. ಎಷ್ಟು ನೋಡಿ, ಕೂತ್ ಕೂತ್ಕೊಂಡಷ್ಟು ಹಿಂಗೆ ಮಲ್ಕೊಂಬಿಡ್ತದೋ, ಕೂತ್ಕೊಂಡಷ್ಟು ಹಂಗೆ ಮಲ್ಕೊಂಬಿಡ್ತದೆ. ಅಯ್ಯೋ, ಇದಾಗ್ತವ್ರೆ ಅದ್ರ ಸಿಮ್ ಅದಕ್ಕೆ ಇದು ಕಟ್ತಾವ್ರೆ ಮೇಲ್ಗಡೆ ಕೂತ್ಕೊಳ್ಳೋದಕ್ಕೆ. ಆನೆ ಮೇಲೆ ಬಂದವ್ರು ಕೂತ್ ಕೂತ್ಕೊಂಡು ಕರ್ಕೊಂಡು ಹೋಗ್ತಾರಲ್ಲ, ಅದಕ್ಕೆ ರೈಡ್ ಹೋಗೋದಕ್ಕೆ. ಅದು ನೋಡಿ ಹಿಂಗೆ ಮನ್ಸವ್ರೆ ಅದು ಅಷ್ಟೇ. ಒಂದು ಹಾಸಿಗೆ ಹಾಕಿ ಓಕೆ ನೋಡಿ, ಓಕೆ ಓಕೆ ಅದ್ರ ಮೇಲೆ ಕೂತ್ಕೊಳ್ಳೋದು ನೋಡಿ. ಇವಾಗ ಇಲ್ಲಿ ಮಲ್ಕೋತದ ನೋಡಿ, ಇದು ಮಲ್ಕೊ ಅಂತ ಹೇಳ್ತವ್ರೆ.
মানে ম্যাডাম কয়া দিল নটঙ্কি
ನೋಡಿ ನೋಡಿ ಹಿಂಗೆ ಮಲ್ಕ್ತೈತೆ. ಏ ಏ ಏ ಎರಡು ಕಾಲಿಟ್ಟು
এলা বিনোদের চাল মই নটঙ্কি ম্যাডাম কত চার ঘন্টা করে করে দিও, বাস তারপর নটঙ্কি চালান, তবে বেশি দিন থাকেন, চারদিকে বেশি থাকেন হবে না, হ্যান থ্যান ত্যান থ্যান, তাহলে ওগুলো অটো দিতে।
ನೋಡಿ ಕಟ್ತಾವ್ರೆ ತಿರ್ಗೋದು ಸೇಮ್ ಅದೇ ಥರ ಹಾಕಿ.
ಏನಂತಾರೆ ಇದಕ್ಕೆ ನನಗೆ ಬೈ ಗೊತ್ತಿಲ್ಲ ಏನಂತಾರೆ ಅಂತ ಇದು ಮೇಲೆ ಕಟ್ಟೋದಕ್ಕೆ. ಸೊ ಇದೀಗ ಒಂದು ಕೂತ್ಕೊಂಡು ಹೋಗೋದು ನನಗೆ ಗೊತ್ತಿರೋದು ಇವಾಗ ಸದ್ಯಕ್ಕೆ, ಹಂಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಇದನ್ನು ಮೇಲ್ಗಡೆ ಹಾಕ್ಕೊಂಡು ಕೂತ್ಕೊಂಡು ಹೋಗೋದಕ್ಕೆ ಕಟ್ಟುತ್ತಾ ಇರೋದು. ಸೊ ಏನು ಮಾಡೋದು, ಇನ್ ಕೇಸ್ ಏನಾರ ದಾರ ಗೀರ ಲೂಸ್ ಆಗಿಬಿಟ್ರೆ ಕೆಳಗಡೆ ಅಂತ ಸಮೇತ ಬಿದ್ದುಬಿಟ್ರೆ ಏನು ಮಾಡೋದು ನಾವು? ದೇವರೇ ಬಲ್ಲ, ದೇವರೇ ಕಾಪಾಡ್ಬೇಕು ನಮ್ಮನ್ನ. ನಾನೇ ನಂಬ್ಕೊಂಡು ನಾವು ಕೂತ್ಕೋತೀವಿ. ಇನ್ ಕೇಸ್ ಯಾವ್ದಾದ್ರು ಬೇರೆ ಪ್ರಾಣಿ ಅಟ್ಯಾಕ್ ಮಾಡಿಬಿಟ್ರೆ ಇಲ್ಲೆಲ್ಲ ಇರಲ್ಲ ಅನ್ಕೋತೀನಿ, ಎಲ್ಲ ಪಳಗ್ಸಿಟ್ಬಿಟ್ಟಿರ್ತಾರೆ ಮದ್ದುಗುಂಡು ಹೊಡೆದೋಕೆ. ಅದು ಇವಾಗ ಎದ್ದೇಳ್ತೈತೆ. ಈ ಟವರಿಂದನೇ ಹತ್ತೋದು. ಇಲ್ಲಿ ಗೇಟ್ ಥರ ಏನೋ ಮಾಡೋರೆ ಅವು ಅದಕ್ಕೇನೆ. ಸೊ ಈ ಗೇಟ್ ತಗೊಂಡು ಹತ್ತೋದು ಇಲ್ಲಿಂದ. ಈ ಪಕ್ಕ ಕೆಳಗಡೆ ಹೋಗಂಗಿಲ್ಲ. ಸೊ ಆನೆ ಮೇಲೆ ಈಗ ಸವಾರಿ. ಜೀವನದಲ್ಲಿ ಫಸ್ಟ್ ಟೈಮು ಭಯನೂ ಆಯ್ತೈತೆ. ಹೆಂಗೆ ಬಂದು ನೋಡ್ತಾವ್ರು ನೋಡ್ರಿ ಎಲ್ಲ ಈ ಕಡೆ ನೇಪಾಳಿಯನ್ಸು, ವೆಸ್ಟ್ ಬೆಂಗಾಲ್ ಪೀಪಲ್ಸು, ಬೆಳ್ಳ ಬೆಳ್ಳಗವ್ರೆಲ್ಲ ಒಬ್ಬರು ಎಲ್ಲ ಹೊಳಿತಾವ್ರೆ ಪಳಪಳ ಪಳಪಳ ಅಂತ. ಎರಡು ರೆಡಿ ಮಾಡೋರು ನೋಡಿ. ಆನೆ ರೆಡಿ ಆಗಿದೆ. ಸೊ ಇದರಲ್ಲಿ ಕೂತ್ಕೊಂಡು ಇವಾಗ ಸಫಾರಿ ಹೋಗ್ತಾ ಇರೋದು. ಜಾಯ್ ರೈಡ್ ಅಂತ, ಬೆಂಗಾಲ್ ಸಫಾರಿಯಲ್ಲಿ ಜಾಯ್ ರೈಡ್ ಅಂತ. So eight hundred rupees ticket ಇದಕ್ಕೆ. ಸೊ ನಲವತ್ತೈದು ನಿಮಿಷ ರೈಡ್ ಇರುತ್ತೆ. ಸೊ ಇವಾಗ ಹತ್ಕೊಂಡು ಕೂತ್ಕೊಂಡ್ರೆ ನಲವತ್ತೈದು ನಿಮಿಷ ಏನಾಗುತ್ತೆ ಅಂತ ಗೊತ್ತಿಲ್ಲ. ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು, ಹೋಗಿ ಬರೋಣ ಅಂತ ಬನ್ನಿ. ಹತ್ಕೊಂಡು ಕೂತ್ಕೋಬೇಕು. ಒಳಗಡೆ ಸೀದಾ ಏ ಜಂಗಲ್ ಒಳಗಡೆ ಹೋಗ್ತಾ ಇದೆ. ನಾನು ಇದು ಫಸ್ಟ್ ರೈಡು ನೋಡ್ತಾ ಇರ್ಬೋದು. ನಮ್ಮ ಪಕ್ಕ ಇನ್ನೊಬ್ಬರು ಅವರೊಬ್ಬರು ಕೂತ್ಕೊಂಡಿದ್ದಾರೆ. ಸೊ ಅವ್ರದ್ದು ಇನ್ನೊಂದು ಫ್ಯಾಮಿಲಿ ಮುಂದೆ ಹೋಗ್ತೈತೆ. ಸೊ ಆನೆ ಮೇಲೆ ರೈಡು ನೋಡಿ, ಇದೆ ಆನೆ. ಸೊ ಅವ್ರ ಕಾಲಲ್ಲಿ ತೆಳ್ತವ್ರೆ ಕಿವಿಗೆ, ಅದ್ರ ಪ್ರಕಾರ ಅದು ಹೋಗೋದು. ರೈಟು ಲೆಫ್ಟ್ ಯಾವ ಕಡೆ ಹೋಗ್ಬೇಕಂದ್ರೆ ಆ ಕಡೆ ಹೋಗುತ್ತದು. ಆಯುಷ
Yeah, it's very cool.
ಏ ಅಲ್ಲಿ ನೋಡ್ರಿ, ಅಲ್ಲೊಂದು ಮುಂದೆ ಇದೆ. ಇಲ್ಲೇನಾದರೂ ಅಕ್ಕಪಕ್ಕ ಕಾಣಿಸುತ್ತಾ ನೋಡಬೇಕು. ಈ ಯಾವುದಾದ್ರೂ ಪ್ರಾಣಿ ಬಂದರೆ ನಮಗೆ ಗೊತ್ತಾಗುತ್ತೆ. ಸೊ ಇಲ್ಲಿ ಸ್ನೇಹಿತರೆ, ಇವರು ಸಿಕ್ಕಿಂ ಅವರು. ಹಾಯ್ ಮಾಡಿ.
Yeah, nice to meet you.
What is your name?
My name is Yabez Lepcha.
Jabez Lepcha.
Y A B E Z, Yabez Lepcha.
Jabez Lepcha, Sikkim ಅವರು.
I am from Sikkim.
Sikkim.
Yeah, I'm doing my job.
What are you doing?
I'm doing. Actually, I have my own travel, tours and travels.
Okay, tours and travels ಇದೆ ಅಂತ ಅವ್ರದ್ದು.
Yeah,
ಸೊ ಇವಾಗ ಫ್ಯಾಮಿಲಿ ಜೊತೆ vacation ಬಂದಿದ್ದೀರಾ?
yeah, we, yeah, yeah. Vacation, yes, yes.
Okay, family ಜೊತೆ Vacation ಬಂದವ್ರೆ.
Yeah, all of my people. Yeah.
So hello sir, what's your name?
Nice to meet you, brother.
My name is Yogesh Barman.
Okay, Yogesh Babun Barman.
Barman. Yes.
Okay. Oh yes, Haathi's name. What is Haathi's name?
Lakshmi.
Lakshmi. So Haathi's name Lakshmi. ಆನೆದು ಹೆಸರು ಲಕ್ಷ್ಮಿ. That that Haathi name Urmila.
Urmila.
ಅದು ಮುಂದೆ ಇರೋದು Urmila.
Urmila.
Hmm.
Oh, oh, Urmila.
ಅದು ನೋಡಿ ಮುಂದೆ ಹೋಗ್ತಾ ಇರೋದು Urmila ಆನೆ, ಇದು ಲಕ್ಷ್ಮಿ ಆನೆ.
ठीक है
ಯೋಗೇಶ್ ಬರ್ಮನ್ ಅವರೇ. Hello Yogesh Barman,
T V.
Hi.
you are from original, your native?
आप कहाँ से बोल रहे हैं?
I'm from Cooch Behar district.
ಹಾಂ,
Cooch Behar district.
कुछ भी है।
Cooch Behar, Cooch Behar districts.
Mm. Dis- district. Yes.
You are working here?
Yeah.
What is feet also, okay? One person, no?
Okay, yes yes.
Anam, T V, Mama.
Can can I see anything uh, inside the animals? This safari?
No, no.
Okay,
This safari only for enjoy.
this is this is for enjoyment.
And, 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 yeah.
Yes.
Only elephant riding.
Elephant riding.
Okay, we can't see any animals there.
You can, if you, if, if, if you can see deer.
Uh, Yes, yes. Can we see a deer also? Maybe.
Maybe.
What is the food is this eating? Animal, anim, uh, elephant.
Elephant, it is grass, fruit, banana tree.
Grass. Okay. Banana tree.
Yeah.
Everything.
Leaves.
Leaves inside this forest.
Yeah.
Okay, natural food. What is what? What is this age? At the age? Yeah, Lakshmi age.
Lakshmi is fifty-eight.
Fifty-eight years.
Yeah.
fifty-eight years.
ಅಯ್ಯೋ ಶಿವ.
Oh, wow, what a great.
So ನೋಡಿ, ಇದು ಏನಿದೆಯಲ್ಲ ಇವಾಗ ಹೋಗ್ತಾರೆ, ನಾವು ಕೂತ್ಕೊಂಡು ಹೋಗ್ತಾರೆ ಆನೆ ಲಕ್ಷ್ಮಿ ಅಂತ. ಸೊ ಇದು ಐವತ್ತೆಂಟು ವರ್ಷ ವಯಸ್ಸಾಗಿರೋ ಆನೆ. ಸೊ ನೋಡ್ರಿ, ಇದು ಐವತ್ತೆಂಟು ವರ್ಷ ಗೊತ್ತೇ ಆಗಲ್ಲ. ನಾನೆಲ್ಲ ಚಿಕ್ಕದು ಮರಿ ಅನ್ಕೊಂಡಿದ್ದೆ. This both elephant female.
Both, both are female.
Females don't have ದಂತ, means female elephant don't have tusk. Yes, male elephants only.
Yeah. She has a small tusk.
This is this have only small tusks.
Small tusk.
ಓ, ಇದಕ್ಕೆ ಚಿಕ್ಕ ಚಿಕ್ಕದು ದಂತ ಇರುತ್ತೆ ಒಳಗಡೆ, ದೊಡ್ಡದಾಗಲ್ಲ ಅದು. There is not growth like a big other elephants, like male elephants. Male elephants only get big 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 tusk.
Uh, a little, little bit big, big, big tusk.
So ನೋಡ್ರಿ, ಇವರು ಇಲ್ಲಿ ಕಾಲಲ್ಲಿ ಇಲ್ಲಿ you can give the command to your legs, right? ಹಾಂ,
Yeah.
you pushing right side, they will turn right.
Right.
Okay, and then you pushing left, they will turn left.
They go left.
Uh, You how did you do for uh, command for the sitting? Sit sit for command.
Yeah.
What what you what you say?
Uh, I told the say bite.
Bite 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 ಬೋಲ್ಲಿಕ್ಕೆ Baad
Mm, but sit. That means say sit down.
sitting.
Mm.
Okay, ಇದಕ್ಕೆ ಬೈಟ್ ಅಂತ ಹೇಳ್ಬಿಟ್ರೆ ಕೆಳಗಡೆ ಕೂತ್ಕೊಂಡ್ಬಿಡುತ್ತಂತೆ. ಸೊ ಇಲ್ಲಿ ಮೇಲ್ಗಡೆ ನೋಡ್ಬೇಕು ಇವಾಗ, ತಲೆಗೆ ಪುಟಾರ್ ಅಂತ ಹೊಡೆದ್ಬಿಟ್ಟತ್ತು.
ওই কোথায় আসছিস তুই রে? কোথায় আছিস?
ಹಲೋ,
Hello.
Okay.
Okay, ಇಲ್ಲಿ ನಾವು ಯಾವುದೇ ಅನಿಮಲ್ಸ್ ನೋಡೋಕ್ಕಾಗಲ್ಲ. ಫಾರೆಸ್ಟ್ ಒಳಗಡೆ ಒಂದು ಜಾಯ್ ರೈಡ್ ಇದು. ಸೊ ಮೇ ಬಿ ಯಾವುದಾದ್ರೂ ಅನಿಮಲ್ಸ್ ಕಾಣಿಸಿದ್ರೆ ನಿಮಗೆ ತೋರಿಸ್ತೀನಿ. ಸೊ ಇಲ್ಲಾಂದರೆ ಈ ಜೆ ಎಲಿಫೆಂಟ್ ಸಫಾರಿನ ಎಂಜಾಯ್ ಮಾಡ್ಬೇಕು ನೀವು. ನೋಡ್ತಾ ಇದ್ದೀರಾ ನಮ್ಮ ಸಿಕ್ಕಿಮ್ ವಾಟ್ಸ್
Yabes Lepcha.
ಯಾಬಿಸ್ ಲಿಪ್ಚಾ ಅವರು ಇಲ್ಲೇ ಕೂತಿದ್ದಾರೆ.
Eating.
तपाईँ सिक्किमबाट आउनुभयो?
अँ सिक्किमबाट आएको। बिहानै हुँदा चाहिँ बिहान मिस भयो हो, फेरि बसेर फेरि हाले आएको बिहान एघार बजी।
हजुर। कतिखेर आउनुभयो बिहान? एघार बजी। बिहानको सलाद तपाईँको साढे आठमा पाउनुहुन्छ होइन, त्यहाँदेखि नौ पन्ध्रमा, अन्त त्यहाँदेखि दस बजी थियो, त्यसको बाद चाहिँ सिधा तिन बजी।
हजुर। अच्छा अच्छा, त्यो त त्यो रहेछ नि त है।
ಸೊ ಹಂಗೆ ನೋಡ್ತಾ ಇರಿ, ಮುಂದೆ ಲದ್ದಿ ಕಾಣಿಸ್ತಾ ಇದೆ ನೋಡಿ ಆನೆದಿದೆಲ್ಲ. ಇದೆಲ್ಲ this only two elephants inside this forest, this and the two.
Yeah, only two.
Okay, ಎರಡೇ ಎಲಿಫೆಂಟ್ ಇರೋದು, ಎರಡೇ ಎಲಿಫೆಂಟ್ ಮೇಲೆ ರೈಡಿಂಗ್ ಅವ್ರು ಕರ್ಕೊಂಡು ಹೋಗೋದು. ಸೊ ನೋಡ್ತಾ ಇದ್ದೀರಾ ಲದ್ದಿ, ಆನೆ ಲದ್ದಿ ಎಲ್ಲ ಇಲ್ಲೇ ಇಲ್ಲೇ ಹಾಕಿದೆ. ಇವ್ರು ಎಲ್ಲಿ ಕರ್ಕೊಂಡು ಹೋಗ್ತಾರೋ ಅದೇ ರೈಡು. ಮೇ ಬಿ ಯಾವಾಗಲೂ ಇದು ಒಂದೇ ಪ್ಲೇಸಲ್ಲಿ ಹೋಗ್ತಾರೆ ಅನಿಸುತ್ತೆ. ಅಲ್ಲಲ್ಲೇ ಕಾಣಿಸ್ತಾ ಇದೆ ಲದ್ದಿ ಎಲ್ಲ.
You came alone?
Yes, I am solo travelling.
Solo traveler. Oh, good.
Yo solo travelling. Present I am travelling solo.
Yeah. Otherwise you were with peers.
No no no, still I am going solo, right?
Solo.
Solo, yes, solo trap.
The Sikkim, uh, which place can I see Sikkim?
Uh, you want to see, if you want to see snowfall, you can go to Thangu.
Snowfall.
Yeah, if you want to see snow and all, no, you can go to Thangu Baba Mandir, Nathula,
Okay.
ಏನಂತ?
and in even Zuluk side. Even you can go to North Sikkim also, Lachung, Lachen.
Okay. North. Okay.
Uh, right now, La- only Lachen is open.
ಹಾಂ.
So you can go to Lachen.
Okay. Lachen.
It's a Lachung, so you can uh, go for Yumthang Valley.
Yutang Valley.
Yum Yumthang Valley.
Yumthang Valley.
Yumthang Valley is uh, it's called a Valley of Flowers.
Okay, Valley of Flowers.
Yeah, it's a very good place. Once you should visit there.
ಇದು ಇಲ್ಲಿ ಏನು ನೋಡೋದಕ್ಕೆ ಸಿಗಲ್ಲ ನನ್ನ ಪ್ರಕಾರ, ಪ್ರಾಣಿಗಳು ಸಿಗಲ್ಲ ಯಾವುದು. ಗ್ರ್ಯಾಂಡ್ ರೈಡ್ಗೆ ಹೋಗಬೇಕು. ಅಲ್ಲಿ ಟೈಗರ್ ಸಫಾರಿ ಗ್ರ್ಯಾಂಡ್ ರೈಡಲ್ಲಿ ಟೈಗರ್ ಸೈಟಿಂಗ್ ಆದರೆ ಚೆನ್ನಾಗಿರುತ್ತೆ. ಸೊ ಅದು ಬಸ್ಸಲ್ಲಿ ಹೋಗೋದು, ಆನೆ ಮೇಲೆ ಕೂತ್ಕೊಂಡ್ರೆ ಬರೀ ಎಂಜಾಯ್ಮೆಂಟ್, ಜಾಯ್ಸ್ ರೈಡ್ ಅಂತ ಹಿಂದೆ ಮುಂದೆ ಹಿಂದೆ ಮುಂದೆ ಹೋಗುತ್ತಿದ್ದು ಸ್ವಲ್ಪ ಕುಲ್ಕೋತೆ.
Mm,
ಸೊ ಇಲ್ಲೊಂದು ಗ್ರ್ಯಾಂಡ್ ಸಫಾರಿ ಹೋಗ್ತಾವ್ರೆ, ಹೋಗ್ತಾ ಇದೆ ಒಂದು ಜೀಪು ನೋಡಿ.
mm, mm, mm.
ಈ ಸಫಾರಿಯಲ್ಲಿ ಅನಿಮಲ್ಸ್ ಎಲ್ಲ ಬಾಯ್ ಮಾಡೋಕ್ತವ್ರೆ. <laughs> ಅನಿಮಲ್ ಸೈಟಿಂಗ್ ಜಾಸ್ತಿ ಆಗುತ್ತೆ. ಸೊ ಇಲ್ಲಿ ಯಾವುದು ಕಾಣಿಸ್ತಾ ಇಲ್ಲ ನಮಗೆ ಯಾವುದು. ಫೋಟೋ ಹೊಡಿತಿದ್ದಾರೆ ಅಲ್ಲಿ.
Yeah, you can see this is my P one thousand.
So your camera, this is your
Yeah,
P one one thousand.
P one thousand.
Okay, what is the Nikon lens?
Yeah, Nikon is Nikon.
Three, what is the lens?
Three hundred, three thousand millimeters.
Three thousand M M.
Yeah.
What what type lens is this?
Yeah, it's, it's uh what you call point and shoot camera.
In okay, the external lens is not, is it's inbuilt camera, right?
No, no, not not needed. Yes, inbuilt camera, inbuilt lens.
Yeah yeah okay.
Yeah.
ಅವ್ರದ್ದು ನೋಡ್ರಿ. How much is this cost?
It's I bought in seventy-five thousand.
Seventy five thousand.
But I I bought this bag, battery, two battery, and stand also, one tripod also, two extra battery.
Okay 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 okay. ಅಲ್ಲಿ ನೋಡ್ರಿ ಆನೆ ಲದ್ದಿ ಆಗ್ತು, ಅದಕ್ಕೆ ನಿಲ್ಲಿಸ್ಬಿಟ್ರು.
कत्रो अघि होइन ನಾವು
ಯಪ್ಪ, ಏನು Smell ಬತ್ತೈತೆ,
Potty. The big, big potty.
Heavy smell ಬತ್ತೈತೆ ನಿಜವಾಗ್ಲೂ.
Mm.
ಇಲ್ಲಿ ನೋಡ್ರಿ ಹಾಕೈತಿ ಲದ್ದಿ, ಇವಾಗ ಮುಂದೆ ಹೋಗ್ತಾ ಇರೋದು. ಊರ್ಮಿಳ ಊರ್ಮಿಳ ಆನೆ ಲದ್ದಿ ನೋಡ್ರಪ್ಪ, ಬರೀ ಹುಲ್ಲೇ ಇದೆ ಅದರಲ್ಲಿ.
यसले हेर्नु ल
ಸೊ ಅದೇನು ತಿಂದೈತೆ ಅದೆಲ್ಲ ಹುಲ್ಲು ಹುಲ್ ಥರನೇ ಬಿದ್ದೈತೆ.
फोटो खिच्ने अब त्यो त अलिक खुल्ला जग्गामा भेट्यो भने नि उनीहरूको
Look at ಮುಂದೆ ಆನೆ ನೋಡ್ತಾ ಇರ್ಬೋದು ನೀವು, ಎಷ್ಟು ಗಜಗಾಂಭೀರ್ಯದಿಂದ ಹೋಯ್ತೈತೆ. ಸೊ ನೋಡಿ ಮುಂದೆ ಇರೋ ಆನೆ ಎಷ್ಟು ನಿಧಾನಕ್ಕೆ ಗಜಗಾಂಭೀರ್ಯದಿಂದ ಹೋಗ್ತಾ ಇದೆ. ಸೊ ನಮ್ಮ ಜೊತೆ ಕೂತಿರೋಂಥ ಸಿಕ್ಕಿಮ್ಮ ಬ್ರದರ್ಸ್ ಒಬ್ರು ಇದ್ದಾರೆ. ಸೊ ಅವ್ರದ್ದು ಫ್ಯಾಮಿಲಿ ಮುಂದೆ ಹೋಗ್ತಾ ಇದೆ, ನಾವು ಹಿಂದೆ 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 ನಮ್ಮ ಲಕ್ಷ್ಮಿ ಆನೆ ಮೇಲೆ ಕೂತಿದ್ದೀವಿ. This original name is Lakshmi, right?
Yeah.
That is Urmila.
Urmila.
Urmila
<laughs>
ಅದು ಮುಂದೆ ಇರೋದು ಊರ್ಮಿಳಾ, ಹಿಂದೆ ಇರೋದು ಲಕ್ಷ್ಮಿ.
ಗಂಚ ಗಂಚ ও ಗಂಚ
ಎರಡೇ ಆನೆ ಇರೋದಂತೆ ಬಂಗಾಲದ ಬೆಂಗಾಲ್ ಸಫಾರಿಯಲ್ಲಿ,
ফটোগুলো করে দাঁড়ান।
ಸಿಲಿಗುರಿಯ bengalsafari.
মাইলা
ನೆನ್ಪಿಟ್ಕೊಳ್ಳಿ, ಸಿಲಿಗುರಿಗೆ ಬಂದಾಗ ಈ ನೀವು ಏನಾದರೂ ರೇಡ್ ಮಾಡಬೇಕು, ಆನೆ ರೇಡ್ ಅಂದರೆ ಇಲ್ಲಿ ಬರಬೇಕು.
মাই
ನೋಡಿ ಹೆಂಗೆ ಹೋಗ್ತಾ ಇದೆ. ಸೊ ಇವ್ರು ಇಲ್ಲಿ ಕಮೆಂಟ್ ಮಾಡ್ತವ್ರೆ,
Anna mama.
মাই
ಕಡ್ಡಿ ತಗೊಂಡು ಕಮೆಂಟ್ ಮಾಡ್ತವ್ರೆ
মাই লাগে মাই
ನೋಡಿ, ಏನೋ ಮಾಡ್ತಾವ್ರೆ.
মাই লাগে।
ಸೊ ನೋಡಿ ಈ ಥರ.
Anna me छिटो। अँ
ಸೊ ನೋಡಿ ಹಿಂಗೆ ಹೋಗ್ತೈತೆ.
अँ मामा।
ಸೊ ಈ ಥರ ಬಂತು ನಮಗೆ ಆಲ್ಮೋಸ್ಟ್ ಎಕ್ಸಿಟ್, ಇದು ಸಫಾರಿ ಎಕ್ಸಿಟ್ ಆಯ್ತಾ ಬಂತು. ಕ್ರೇಜಿಯಾಗಿ ಹೋಗ್ತದೆ ಗುರು ಇದು ಅಂತೂ. ಹಿಂದೆ ಮುಂದೆ ಮೇಲೆ ಕೆಳಗೆ ಎಲ್ಲ ಒದ್ದಾಡ್ಕೊಂಡು ಮೇಲೆ ಕೂತ್ಕೊಂಡಿರೋ ಒಂಥರ ರೈಟು ಲೆಫ್ಟು ರೈಟು ಲೆಫ್ಟ್ ಆಡ್ತಾ ಇರುತ್ತೆ. ಮತ್ತೆ ರಿಟರ್ನ್ ಹೋಗ್ತಾ ಇದ್ದೀವಿ. ನಿಮಗೆ ಈ ಜಂಗಲ್ ಸಫಾರಿಯ ಜಾಯ್ ರೈಡ್ ಏನಾದರೂ ಇಷ್ಟ ಆಗಿದ್ರೆ Video like ಮಾಡಿ, ಶೇರ್ ಮಾಡಿ, ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Mm-hmm.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಸೊ ನೋಡ್ತಾ ಇರಿ, ಆನೆ ಸಫಾರಿ ಮುಂದುವರಿದಿದೆ.
They, they have sel roti, uh, sel roti, aloo dum sel roti.
sale roti, ಆಲೂ ದಮ್ sel roti,
Yeah, and some uh, Tibetan uh, bhutia they make.
Bhutia the make
Uh, they make zero.
zero zero rice.
Yeah, yeah, zero. No, it's like a what you call mm, snacks and all. For, uh, yeah.
Okay, snacks. Okay okay.
Then there's momo, chow mein.
Sikkim is a good place to living.
Yeah, it's good place. It's very peaceful place. There's no crime rate is um Less, less.
Means uh, any problems, natural disorder?
There's not natural calamities. Yeah, we yeah, we face natural calamities.
Okay.
Last time uh, in two, uh, twenty twenty-three in October, there's a uh, huge disaster.
Okay. Which disaster?
Huge uh, flood.
Huge huge flood disaster.
Yeah, yeah, yeah. There's a flood over there.
Okay. Okay.
So till now we are suffering because the road is blocked.
So many road block.
Yeah,
Oh, okay, okay. You are uh, suffering for the transportation disorder.
yeah, transportation. Yeah, it's still, it's still rainfall.
Yeah, yeah, yeah. And then also rainfall,
Yeah, it's, there's heavy rainfall.
heavy rainfall. You can face heavy rainfall.
Yeah, you can see. Yeah, yeah, yeah.
So which month? Where? What is the main timing?
Main rain season.
Ah, yeah, rain season.
Main season is uh, July, August.
Okay, July and August.
Yeah,
Oh, which uh, what is the main uh, season for the visiting tourist uh, Sikkim to watch uh, visiting the tourist?
September, uh, October, November. It's, yeah, yeah, best, best, yeah, yeah.
September, October, November is the best best timing for the visiting Sikkim. So September, October, November.
And if you go, to, if you if you want to go to Lachen, so it's the uh, April, May is the best time.
Okay.
You can see flower,
April. Oh, oh, okay. We can see flavor April.
flower. Yeah, yeah. There's uh, there's a flower,
What which what is the flavors?
rhododendron.
Okay.
Yeah. So if you go to Yumthang Valley, you can see the it's full of flowers.
Oh, okay, okay, understand.
Mm. You can search in the Google also. You can see Lachen, Lachen, type Lachen, Lachen, Yumthang Valley.
Okay.
So you can see everything. Mm.
ಸ್ನೇಹಿತರೆ, ಕೊನೆಗೂ ಎಲಿಫೆಂಟ್ ರೈಡಿಂಗ್ ಮುಗಿತಾ ಬಂತು ನೋಡಿ. ನಾವು ಕೂತಿರುವಂಥ ಎಲಿಫೆಂಟು ಲಕ್ಷ್ಮಿ ಇವಾಗ ಮರಳಿ ಅದರ ಗೂಡಿಗೆ ಬಂದಿದೆ. ಸೊ ಇವಾಗ ಎಲಿಫೆಂಟ್ ರೈಡ್ ಮುಗಿದಿದೆ. ಇವಾಗ ನಾವು ಮತ್ತು ಇವಾಗ ಸಿಕ್ಕಿಂ ಅವರು ಕೆಳಗಡೆಗೆ ಜಂಪ್ ಮಾಡಬೇಕು. ಸೊ ಜಂಪ್ ಮಾಡೋದು ಅಂದರೆ ಜಂಪ್ ಮಾಡೋಕ್ಕಾಗಲ್ಲ, ಅಲ್ಲೊಂದು ಟವರ್. ಸೊ ನಾವು ಆವಾಗಲೇ ಹತ್ಕೊಂಡಿರೋ ಟವರಿಂದ ಇಳಿದು ಹೋಗೋದಷ್ಟೇ. ಸೊ ಇವಾಗ ನಿಮಗೆ ಏನಾದರೂ ಈ ವಿಡಿಯೋ ಜಾಯ್ ರೈಡ್ ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡ್ತೀರಾ, ಶೇರ್ ಮಾಡ್ತೀರಾ, ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ ಎನೇಬಲ್ ಮಾಡ್ಕೊಂಡಿರಿ.
Banga kita photo, photo kita.
ಸೊ ಒಂದು ಬ್ಯೂಟಿಫುಲ್ ರೈಡ್ ಇದು, ಚೆನ್ನಾಗಿತ್ತು, ಒಳ್ಳೆ ಎಕ್ಸ್ಪೀರಿಯೆನ್ಸ್ ಇದೆ. ಸೊ ಆಲ್ಮೋಸ್ಟ್ ಒಂದು ಹದಿನೈದು ಅಡಿ ಮೇಲ್ಗಡೆ ಕೂತ್ಕೊಂಡು ಸುತ್ತ ಕಾಡಲ್ಲಿ ಒಂದು ರೌಂಡ್ ಹಾಕೊಂಬರೋದು ಒಂದು ಸ್ವಲ್ಪ ಚೆನ್ನಾಗಿರುತ್ತೆ. ಸೊ ನೀವೇನಾದ್ರು ಸಿಕ್ಕಿಮಿಗೆ ಬಂದರೆ ಇಲ್ಲಿ ಜಾಯ್ ರೈಡ್ ಅಂತ ಒಂದು ರೈಡ್ ಇದೆ, ಎಲಿಫೆಂಟ್ ರೈಡು. ಸೊ ತಗೊಂಡು ಈ ಥರ ಆರಾಮಾಗಿ ಒಂದು ರೌಂಡ್ ಹಾಕೊಂಬರ್ಬೋದು ನೀವು. ಫ್ರೆಶ್ ಆಗಿ ಹೋಗ್ತೀರಾ, ಫುಲ್ಲು ತಲೆ ಕೆಟ್ಟೋಗಿದ್ರೆ. <laughs> ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Take care and bye bye.